ನಗರ ಪಾಲಿಕೆಗೆ ಕೊಡಬೇಕಾದ ನಗರ ಪಾಲಿಕೆಗೆ ಕೊಡಬೇಕಾದ ಸ್ವಯಂ ಘೋಷಿತ ಆಸ್ತಿಯ ತೆರಿಗೆ ಸ್ವಯಂ ಘೋಷಿತ ಆಸ್ತಿಯ ತೆರಿಗೆ ಹತ್ತು ಪಟ್ಟು ಹೆಚ್ಚಳ ಮಾಡಿದ ಹತ್ತು ಪಟ್ಟು ಹೆಚ್ಚಳ ಮಾಡಿದ ನಗರ ಪಾಲಿಕೆಗೆ ಧಿಕ್ಕಾರ, ನಗರ ಪಾಲಿಕೆಗೆ ಧಿಕ್ಕಾರ. ಜಿಂದಾಬಾದ್, CPI(M) ಜಿಂದಾಬಾದ್.
ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಆಡಳಿತ ಮಾಡಿರ್ತಕ್ಕಂಥ ಬಿ ಜೆ ಪಿ ಆಡಳಿತ ಇವತ್ತು ಸ್ವಯಂ ಘೋಷಿತ ಆಸ್ತಿ ತೆರಿಗೆಯನ್ನು ವಿಪರೀತವಾಗಿ ಹೆಚ್ಚಳ ಮಾಡಿರ್ತಕ್ಕಂಥ ನಾವು ಕಾಣ್ತಾ ಇದ್ದೇವೆ. ನಿಜವಾಗಿ ಇದು ಬರುವ ಸಂದರ್ಭದಲ್ಲಿ ಆ ಕಾಲದಲ್ಲಿ ಇಡೀ ರಾಜ್ಯದಲ್ಲಿ ಇದನ್ನು ಜಾರಿ ಮಾಡಬೇಕಂತ ಪ್ರಶ್ನೆ ಬಂದಾಗ ಸಿ ಪಿ I M ಪಕ್ಷ ಬಾರಿ ದೊಡ್ಡ ರೀತಿಯಾದಂಥ ವಿರೋಧವನ್ನು ವ್ಯಕ್ತಪಡಿಸಿತ್ತು. ಆವಾಗಲೂ ಕೂಡ ನಾವು ಹೋರಾಟ ಮಾಡಿದೆವು. ಆವಾಗ ಇವರು ಜನಕ್ಕೆ ಜನತೆಗೆ ಹೇಳಿರ್ತಕ್ಕಂಥ ಏನಂದರೆ, ಇದು ವರ್ಷ ವರ್ಷ ಏರಿಕೆ ಆಗುವುದಲ್ಲ, ಮೂರು ವರ್ಷಕ್ಕೊಮ್ಮೆ ನಾವು ಆವಾಗಿನ ಪರಿಸ್ಥಿತಿಯನ್ನು ನೋಡಿ ಪರಿಷ್ಕೃತ ಮಾಡ್ತೀವಂತ ಹೇಳಿರುವಂಥದ್ದು. ಆದರೆ ಇತ್ತೀಚಿನ ಹಲವು ವರ್ಷಗಳಲ್ಲಿ ವರ್ಷದಿಂದ ವರ್ಷಕ್ಕೆ ಮೂರು ಪಟ್ಟು, ನಾಲ್ಕು ಪಟ್ಟು, ಐದು ಪಟ್ಟು ಜಾಸ್ತಿ ಮಾಡ್ತಾ ಇದ್ದಾರೆ. ಜನರು ಇವತ್ತಿನ ನೋಡಿ ವಿಪರೀತ ಬೆಲೆ ಏರಿಕೆಯಿಂದ ದಿನ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಮನೆಯ ತೆರಿಗೆನೆ ಸಾವಿರಾರು ರೂಪಾಯಿ ಮನೆಯ ತೆರಿಗೆ ಕಟ್ಟುವುದಾದರೆ ಬದುಕುವುದು ಹೇಗೆ ಅನ್ನುವಂಥ ಪ್ರಶ್ನೆ ಇದೆ. ತಿನ್ನುವ ಆಹಾರ ವಸ್ತುಗಳು, ದವಸ ಧಾನ್ಯಗಳು ಅಥವಾ ಇವತ್ತು ಎಲ್ಲ ರೀತಿಯ ಪೆಟ್ರೋಲ್ ಡೀಸೆಲ್ನಿಂದ ಹಿಡಿದು ಎಲ್ಲ ವಸ್ತುಗಳ ಬೆಲೆ ಏರಿಕೆ, ಇದರಿಂದಾಗಿ ಜನರಿಗೆ ಇವತ್ತು ಬದುಕಲಾರದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂಥದ್ರಲ್ಲಿ ಮಂಗಳೂರು ಮಹಾನಗರ ಪಾಲಿಕೆ ಸ್ವಯಂ ಘೋಷಿತ ಆಸ್ತಿ ತೆರಿಗೆಯನ್ನು ಕೂಡ ಇಷ್ಟು ಪಟ್ಟು ಜಾಸ್ತಿ ಮಾಡಿದರೆ ಏನಾಗುತ್ತೆ ಅನ್ನುವಂಥ ಪ್ರಶ್ನೆ. ಆ ಕಾರಣಕ್ಕಾಗಿ ಸಿ ಪಿ I M ಪಕ್ಷ ಇವತ್ತು ಒಂದು ಸಾಂಕೇತಿಕ ಪ್ರತಿಭಟನೆ ರೀತಿಯಲ್ಲಿ ನಾವು ಮನವಿಯನ್ನು ಕೊಡುವ ಮೂಲಕ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನೀವು ಏರಿಸಿದ ತೆರಿಗೆಯನ್ನು ಇಳಿಸಬೇಕು.
ಮಂಗಳೂರು ಮಹಾನಗರ ಪಾಲಿಕೆಯ ಬಿ ಜೆ ಪಿ ಆಡಳಿತ ಇವತ್ತು ಜನಸಾಮಾನ್ಯರಿಗೆ ದೊಡ್ಡ ರೀತಿಯ ಹೊರೆಯನ್ನು ಹೊರಿಸ್ತಕ್ಕಂಥ ಒಂದು ತೀರ್ಮಾನಗಳನ್ನು ಮಾಡ್ತಾ ಇದೆ. ಒಂದು ಕಡೆಯಲ್ಲಿ ಈ ಬಿ ಜೆ ಪಿಯ ನಗರಾಡಳಿತ ಜನಸಾಮಾನ್ಯರ ಮೇಲೆ ಕಸ ವಿಲೇವಾರಿ ಹೆಸರಿನಲ್ಲಿ, ಸ್ವಯಂ ಘೋಷಿತ ತೆರಿಗೆ ಹೆಸರಿನಲ್ಲಿ ತೆರಿಗೆಯನ್ನು ತೆಗಿತಾ ಇದ್ದರೆ, ಇನ್ನೊಂದು ಕಡೆಯಲ್ಲಿ ಜನರು ಕಟ್ಟಿದಂಥ ತೆರಿಗೆಯ ದುಡ್ಡನ್ನು ಭ್ರಷ್ಟಾಚಾರದ ಹೆಸರಿನಲ್ಲಿ ಇವತ್ತು ತಿಂದು ಹಾಕುವಂಥದ್ದು ಮತ್ತು ಅವೈಜ್ಞಾನಿಕ ಕಾಮಗಾರಿಯ ಮೂಲಕ ಆ ರೀತಿಯ ಜನರ ತೆರಿಗೆಯ ಹಣವನ್ನು ಪೋಲು ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಇವತ್ತು ಮಂಗಳೂರು ಮಹಾನಗರದ ಇಡೀ ಮಂಗಳೂರು ಮಹಾನಗರದಲ್ಲಿ ಬಿ ಜೆ ಪಿ ಆಡಳಿತ ಶಾಸಕ ಭರತ್ ಶೆಟ್ಟಿ ಮತ್ತು ಶಾಸಕ ವೇದವ್ಯಾಸ್ ಕಾಮತ್ ಅವರ ಐದು ವರ್ಷದ ಅವಧಿ ಮತ್ತು ಒಂದು ವರ್ಷದ ಈ ಸರ್ಕಾರದ ಅವಧಿ, ಈ ಎರಡು ಅವಧಿಯಲ್ಲಿ ನಡೀತಕ್ಕಂಥದ್ದು ಕೇವಲ ಭ್ರಷ್ಟಾಚಾರ ಮಾತ್ರ. ಮಹಾನಗರ ಪಾಲಿಕೆಯ ಮೂಡದ ಕಮಿಷನರು ಇವತ್ತು ಜೈಲು ಸೇರುವಂತಾಯಿತು. ಆ ಒಂದು ಪ್ರಕರಣವನ್ನು ಸರಿಯಾದ ದಿಕ್ಕಿನಲ್ಲಿ ತನಿಖೆಯನ್ನು ಮಾಡ್ತಾ ಇಲ್ಲ. ಆ ತನಿಖೆಯನ್ನು ನಡೆಸಿದಾದರೆ ಇವತ್ತು ಪ್ರಭಾವಿಗಳು ಜೈಲು ಸೇರ್ತಾರೆ. ಇವತ್ತು ಅದೇ ರೀತಿಯಲ್ಲಿ ಬಸವರಾಜ ಬೊಮ್ಮಾಯಿಯವರ ಕಾಲದಲ್ಲಿ ಏನು ಅವರ ಕೊನೆಯ ಅವಧಿಯಲ್ಲಿ ಇವತ್ತು ಸಣ್ಣ ನೀರಾವರಿ ಇಲಾಖೆಗೆ ಇವತ್ತು ರಾಜಕಾಲುವೆ ಕಾಮಗಾರಿಗಾಗಿ ಮೂವತ್ತು ಕೋಟಿ ರೂಪಾಯಿ ದುಡ್ಡು ತಂದಿದ್ದೀರಲ್ಲ ಇವರು. ಆ ಮೂವತ್ತು ಕೋಟಿ ರೂಪಾಯಿ ದುಡ್ಡು ತಂದಾಗ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಕೂತರು. ನಲವತ್ತು ಪರ್ಸೆಂಟ್ ಕಮಿಷನ್ನ ಎಲ್ಲ ಕಾಮಗಾರಿಯನ್ನು ತನಿಖೆ ಮಾಡ್ತೀವಿ, ಅವ್ಯವಹಾರ ಭ್ರಷ್ಟಾಚಾರ ತನಿಖೆ ಮಾಡ್ತೀವಿ ಅಂತ ಹೇಳಿದಾಗ ಈ ಮಂಗಳೂರಿನಲ್ಲಿ ಅಧಿಕಾರಿಗಳು ಕೆಲಸ ಮಾಡದೇನೆ ಆ ಮೂವತ್ತು ಕೋಟಿ ಹಣದಲ್ಲಿ ಸುಮಾರು ಐದಾರು ಕೋಟಿ ರೂಪಾಯಿ ಹಣವನ್ನು ಕೆಲಸ ಮಾಡದೆ ಇವತ್ತು ಬಿಲ್ ಪಾಸ್ ಮಾಡಿ ಕೊಟ್ಟಿದ್ದಾರೆ. ಕೆಲಸ ಎಲ್ಲಿ ಮಾಡಿದಂತ ಹುಡ್ಕೊಂಡು ಹೋದಾಗ ಎಲ್ಲೂ ಕೆಲಸ ಆಗಿಲ್ಲ. ಇವತ್ತು ತರಾತುರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಕೆಲಸಗಳು ಇವತ್ತು ಕೆಲಸ ಕುಸಿತಾ ಇದೆ. ಈ ರೀತಿ ಮಾಡಿದಂಥ ಕಾಮಗಾರಿಗಳು ಕುಸಿದು ಬೀಳ್ತಾ ಇದೆ. ಅದಕ್ಕೆಲ್ಲದಕ್ಕೂ ಹೊಣೆ ಇಲ್ಲಿನ ಶಾಸಕರು, ಇಲ್ಲಿನ ಬಿಜೆಪಿಯ ನಗರಾಡಳಿತ. ಜನರನ್ನ ಸುಲಿಗೆ ಮಾಡ್ತಕ್ಕಂಥದ್ದು. ಇವತ್ತು ಯಾವುದನ್ನ ಸರಿಯಾಗಿ ಮಾಡಿದ್ದೀರಿ ನೀವು? ಈ ಮಂಗಳೂರು ಮಹಾನಗರ ಪಾಲಿಕೆ ನಗರದ ಆಡಳಿತ ಯಾವುದನ್ನು ಸರಿಯಾಗಿ ಮಾಡಿದಿರಿ? ಒಂದು ಮಾರುಕಟ್ಟೆಯನ್ನು ಸುಸಜ್ಜಿತವಾಗಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಸೆಂಟ್ರಲ್ ಮಾರ್ಕೆಟ್ ಸ್ಮಾರ್ಟ್ ಸಿಟಿಯ ದುಡ್ಡಿನಲ್ಲಿ ನಡೀತಾ ಇದೆ. ಇವತ್ತು ಆ ಸೆಂಟ್ರಲ್ ಮಾರ್ಕೆಟ್ನಲ್ಲಿ ಕಾಮಗಾರಿ ಕೊಡುವಂಥ ಕಂಡೀಷನ್ ಏನಿತ್ತು? ಅದರಲ್ಲಿ ಎಷ್ಟು ಸಾವಿರ ಸ್ಕ್ವೇರ್ ಫೀಟು ಮಹಾನಗರ ಪಾಲಿಕೆಗೆ ಬಿಟ್ಟುಕೊಡ್ಬೇಕಂತ ಇತ್ತು. ಇವತ್ತು ಕಾಮಗಾರಿ ಮುಕ್ತಾಯ ಆಗ್ತಾ ಇದೆ. ಇವತ್ತು ಬಡ ವ್ಯಾಪಾರಿಗಳಿಗೆ ಅಲ್ಲಿ ವ್ಯಾಪಾರ ಮಾಡಿದಂಥ ನೂರ ಮೂವತ್ತು ಜನ ಅಲ್ಲಿ ಸುಮಾರು ವರ್ಷಗಳಿಂದ ವ್ಯಾಪಾರ ಮಾಡಿದ ಮಾಡಿದಂಥವ್ರು ಅವರಿಗೆ ಒಂದು ಮಳಿಗೆಯನ್ನು ಕೊಡುವಂಥದ್ದಕ್ಕೆ ಯಾರಾದರೂ ಮನಸ್ಸು ಮಾಡ್ತಾ ಇದ್ದಾರಾ? ಶಾಸಕ ವೇದವ್ಯಾಸ್ ಕಾಮತ್ ಅವರು ಮಾರುಕೇಟನ್ನು ಇವತ್ತು ಕೋವಿಡ್ ಕಾಲದಲ್ಲಿ ಬಂದ್ ಮಾಡಿಸಿದ್ರಲ್ಲ, ಬಂದ್ ಮಾಡಿದಾಗ ಅಂತ ಸಂದರ್ಭದಲ್ಲಿ ವಾಗ್ದಾನ ಕೊಟ್ಟಿದ್ರಲ್ಲ, ಅಲ್ಲಿದ್ದಂಥ ನೂರ ಮೂವತ್ತು ಏನು ಶಾಪರ್ಸ್ಗಳಿಗೆ ಅಂಗಡಿ ಕೊಡ್ತೀವಿ ಅಂತ ಹೇಳಿ ಇವತ್ತು ಕಾಮಗಾರಿ ಮುಗಿತಾ ಬರ್ತಾ ಇದೆ ಅಲ್ಲ. ಕೋಟ್ಯಾಂತರ ರೂಪಾಯಿಗೆ ಇವತ್ತು ನೀವು ಬಿಕರಿ ಮಾಡ್ತಾ ಇದ್ದೀರಿ. ಖಾಸಗಿ ಗುತ್ತಿಗೆ ಗುತ್ತಿಗೆದಾರರ ಮೂಲಕ ಬಿಕಾರಿ ಮಾಡ್ತಾ ಇದ್ದೀರಿ. ಅದರಲ್ಲೂ ಕೂಡ ದೊಡ್ಡ ರೀತಿಯ ಭ್ರಷ್ಟಾಚಾರ ನಡೀತಾ ಇದೆ. ನೀವು ಸ್ಮಾರ್ಟ್ ಸಿಟಿ ಹೆಸರಿನಲ್ಲಿ ಇಂಟರ್ಲಾಕ್ ಅನ್ನು ತೆಗೆದು ಸಿಮೆಂಟ್ ಹಾಕಿದ್ದು, ಬಸ್ ಸ್ಟ್ಯಾಂಡ್ಗಳನ್ನು ತೆಗೆದು ಮೂಲೆಗಿಟ್ಟದ್ದು, ಬಸ್ ಸ್ಟ್ಯಾಂಡ್ಗಳನ್ನು ಜಾಹೀರಾತು ಫಲಕದ ಒಂದು ಸೆಂಟರ್ ಆಗಿ ಮಾಡಿರ್ತಕ್ಕಂಥದ್ದು ನಿಮ್ಮ ಸಾಧನೆ. ಇವತ್ತು ಮಂಗಳೂರು ಮಹಾನಗರದಲ್ಲಿ ಕುಡಿಯುವ ನೀರಿಗೆ ಜನರು ತತ್ವರ ಪಡ್ತಾ ಇದ್ದಾರೆ. ಮಳೆಗಾಲ ಆರಂಭ ಆಗಿದೆ, ಇನ್ನೂ ಕೂಡ ಕುಡಿಯುವ ನೀರನ್ನು ಸರಬರಾಜನ್ನು ಸರಿಯಾಗಿ ಮಾಡಲಿಕ್ಕೆ ಆಗ್ತಾ ಇಲ್ಲ ನಿಮಗೆ. ಕಸ ವಿಲೇವಾರಿ ವಾರಕ್ಕೆ ಎರಡು ದಿವಸ ಮೂರು ದಿವಸ, ಇವತ್ತು ವಾರಕ್ಕೊಂದು ದಿವಸ ಬರದಂಥ ಪ್ರದೇಶಗಳಿದೆ. ಇವತ್ತು ಮಂಗಳೂರು ನಗರ ಗಬ್ಬು ವಾಸನೆಯಿಂದ ನಾರ್ತಾ ಇದೆ. ಇವತ್ತು ಸ್ವಚ್ಛತೆ ಇಲ್ಲದ ಕಾರಣಕ್ಕಾಗಿ ಮಂಗಳೂರಿನಲ್ಲಿ ಇವತ್ತು ಮಲೇರಿಯಾ, ಡೆಂಗ್ಯೂ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಅತ್ಯಂತ ಹಿಂದುಳಿದ ವಾರ್ಡ್ಗಳು ಇವತ್ತು ಮಲೇರಿಯಾ, ಡೆಂಗ್ಯೂನಂತಹ ರೋಗಗಳಿಂದ ಇವತ್ತು ಇವತ್ತು ಕಂಗಾಲಾಗಿದ್ದಾರೆ ಅಲ್ಲಿನವರು. ಇವತ್ತು ಈ ರೀತಿಯ ಒಂದು ದುರಾಡಳಿತವನ್ನ ಮಂಗಳೂರು ಮಹಾನಗರ ಪಾಲಿಕೆಯ ಬಿಜೆಪಿ ಆಡಳಿತ ಮಾಡ್ತಾ ಇದೆ. ಈ ಬಿಜೆಪಿಯ ದುರಾಡಳಿತ ವಿರುದ್ಧ, ಬಿಜೆಪಿಯ ಭ್ರಷ್ಟಾಚಾರದ ವಿರುದ್ಧ CPI(M) ಪಕ್ಷ ರಣಕಲೆಯನ್ನು ಮೊಳೆಸ್ತಾ ಇದೆ. CPM ಪಕ್ಷದ ಪ್ರತಿನಿಧಿಗಳು ಮಹಾನಗರ ಪಾಲಿಕೆ ಒಳಗಡೆ ಇಲ್ಲದಿರಬಹುದು, ಆದರೆ ಜನರ ಪರವಾಗಿ ಬೀದಿಯಲ್ಲಿ ನಿಂತು CPM ಪಕ್ಷ ಈ ಮಂಗಳೂರಿನ ಮಹಾಜನತೆಯ ಮಹಾನಗರದ ಜನರ ಪರವಾಗಿ ದೃಢವಾಗಿ ನಿಲ್ತದೆ, ಅವರ ಪರವಾಗಿ ಹೋರಾಟ ಮಾಡ್ತದೆ. ಮುಂದಿನ ದಿನದಲ್ಲಿ ಬಿಜೆಪಿಯ ದುರಾಡಳಿತದ ವಿರುದ್ಧ ಒಂದು ಜನಾಂದೋಲನವನ್ನ ಕೂಡ ಇವತ್ತು ಮಂಗಳೂರಿನಲ್ಲಿ ರೂಪಿಸಲಿಕ್ಕಿದೆ ಅಂತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ.